हाय बोलो।
हाय।
कहाँ जा रहे हो?
दादा।
आप कहाँ जा रहे हो?
बाबा।
बाबा के पास जा रहे
मम्मा दोता दोत देखो। हाय तप्पो पप्पा, हम अभी क्या बोलो, स्टॉप चलो। स्टॉप चलो।
हो। ಆಯ್ತು.
हाय।
ಎಲ್ಲಿ ಹೊಂಟಿವ್ ರಶು?
बाबा।
ಬಾಬಾ? ಬಾಬಾ ಅಲ್ಲ,
माताजी।
ಮಾತಾಜಿ. ಇಡಿ, ಯಾರ್ಯಾರು ಹೊಂಟಿರಿ?
पप्पा, नानी, मम्मा, यच्चू।
ಮತ್ತ ರಶ್ನು ಉಂಟನ್ನ? ಎದ್ರೋಗ್ ಹೊಂಟಿರಿ?
माताजी।
ಮಾತಾಜಿ ಎದ್ರೋಗ್ ಹೊಂಟಿರಿ? ಬಸ್ ಒಳಗ, ಕಾರ್ ಒಳಗ, ಆಟೋ ಒಳಗ ಹೊಂಟಿರಿ?
काल।
ಕಾರ್ ಯಾರು ಹೊಡ್ಯಾಕತ್ತಾರ?
पप्पा।
ಪಪ್ಪ ಹೊಡ್ಯಾಕತ್ತಾರ. ನೀನ್ ಹೊಡಿಬೇಕಿಲ್ಲ?
नहीं।
ಇಲ್ಲೇನೋ? ಮತ್ತ ಹೇಳ.
Hey hey hey
Hi hello everyone, my YouTube family. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿನಿ. I hope ನಿಮ್ಮ ಕೃಪಾಶೀರ್ವಾದ ನಾನು ನನ್ನ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿದ್ದೀವಿ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡ್ಲಿಕ್ಕತ್ತೀನಿ. ವಿಡಿಯೋ ಮಾಡ್ಲಿಕ್ಕೆ ಏನು ಸ್ಪೆಷಲ್ ಅಂದರೆ, ಎಸ್, ಒಂದು ಸ್ಪೆಷಲ್ ಇದೆ. ಇವತ್ತು ನಮ್ಮ ಮನೆ ದೇವ್ರ ಹತ್ರ ದರ್ಶನ ತೊಗೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಅಂದ್ರೆ, ಒಂದು ಕೆಲಸ ಇತ್ತು, ಆ ಕೆಲಸ ಆಯಿತು. ಅದಕ್ಕೆ ಅಮ್ಮಂದು ದರ್ಶನ ಪಡ್ಕೊಂಡು ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ರಶು ಪಪ್ಪ, ನಮ್ಮ ಮಮ್ಮಿ ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಿರಿ ಎಷ್ಟು ಚಂದ ಹೊರಗಿನ ವಾತಾವರಣ, ಎಷ್ಟು ಚಂದ ಹರಿಬರಿ ಗ್ರೀನ್ ಗ್ರೀನ್ ಹೆಂಗೆ ಕಾಣಕತ್ತೈತಿ. ಹಂಗೆ ಕಣ್ಣು ತುಂಬ್ಕೊಳ್ಳೋಬೇಕು ನೋಡಿ, ಅಷ್ಟು ಚಂದ ಹಸಿರು ವಾತಾವರಣ, ಹಚ್ಚ ಹಸಿರು. ಎಲ್ಲಿ ನೋಡ್ತೀರಿ ಹಚ್ಚ ಹಸಿರಿನ ವಾತಾವರಣ. ರಶ್ ಅಂತೂ ಫುಲ್ ಎಂಜಾಯ್ ಮಾಡಾಕತ್ತಿದ್ದ. ಅವತ್ತು ಸ್ಕೂಲಿಗೆ ಹೋಗಿದ್ದಿಲ್ಲ ಇದ್ರ ಸಂಬಂಧ. ಲಾಸ್ಟ್ ಟೈಮ್ ಬಂದಾಗ ಮುನವಳ್ಳಿ ಡ್ಯಾಮ್ ಫುಲ್ ಖಾಲಿ ಖಾಲಿ ಆಗಿತ್ತು. ಇವಾಗ ನೋಡ್ರಿ ಎಷ್ಟು ಫುಲ್ ತುಂಬೈತಿ. ನೋಡಾಕಂತಿ ಭಾಳ ಚಂದ ಅನ್ಸಾಕತ್ತಿತ್ತು ನಮ್ಗೆ. ಬರ್ರಿ, ಇನ್ನೇನು ಬಂತು ಸತ್ಯವತಿ ದೇವಸ್ಥಾನ, ಸತ್ಯಮ್ಮ ಜೋಗುಳ ಬಾವಿ ಅಂತಾರಲ್ಲ, ಫಸ್ಟ್ ಯಲ್ಲಮ್ಮ ಗುಡ್ಡದ ಫಸ್ಟ್ ಮೊದಲೇ ಬಾಗ್ಲಿಗೆ ಬಂದು ದರ್ಶನ ತೊಗೊಂಡು ಹೋಗುವ ಅಂತ ಬಂದ್ವಿ.
ಬಂದು ನೋಡ್ರಿ ಎಷ್ಟು ಚಂದ ದೂರಿಂದೆಲ್ಲ ಹೆಂಗೆ ಕಾಣತೈತಿ. ಲಾಸ್ಟ್ ಟೈಮ್ ಬಂದಾಗಂತೂ ಒಳಗೆ ಫುಲ್ ಅಂದ್ರೆ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಈ ವರ್ಷ ಫುಲ್ ಖಾಲಿ ಐತಿ.
ಹಚ್ಚಿಲ್ಲ.
ಬಂದು ಎಲ್ಲ ಬಂದು ಫಸ್ಟಿಗೆ ಹಣ್ಣು ಕಾಯಿ ಎಲ್ಲ ತೊಗೊಂಡು, ತೆಂಗಿನಕಾಯಿ, ಬಾಳೆಹಣ್ಣು, ಏನೇನು ದೇವ್ರ ದರ್ಶನಕ್ಕೆ ಏನೇನು ಬೇಕೆಲ್ಲ ತೊಗೊಂಡು ಬಂದ್ವಿ. ಆದ್ರೆ ಒಂದು ಮಾತು ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಇರ್ತೈತಿ. ಎಷ್ಟು ಕಾಸ್ಟ್ಲಿ ಇರ್ತೈತೆ ಅಂದ್ರೆ ಅದ್ರಾಗ ಒಂದು 2-3 ತೆಂಗಿನಕಾಯಿ ಕೊಡೋಷ್ಟು ರೊಕ್ಕದ್ದನ್ನು ಒಂದು ತೆಂಗಿನಕಾಯಿ ಹಾಕ್ತಾರೆ. ಬರ್ರಿ ಫಸ್ಟಿಗೆ ಹೋಗಿ ಕೈ ಕಾಲು ತೊಳ್ಕೊಂಡು ಜೋಗುಳ ಬಾವಿ ದರ್ಶನ ತೊಗೊಂಡು ಬರೋಣಂತ.
ಮೀ ಕಾಲ್ ತಕೊಂಬರೋಣ, ಅಲ್ಲಿ ಕಾಲ್ ತಕೊಂಬರೋಣ. ಹಾ, ಯಾವ ಅಲ್ಲೇ ಜೋಗುಳ ಬಾವಿ ಹೋಗೋಣ ಯಾಕ? ಮೇನ್ ಅಲ್ಲಿ ಹೋಗಿ ಬರ್ಬೇಕು. ಐತಿ, ಅಲ್ಲೈತಿ. ಹಾ, ಏ ಪಾಣಿ ಕಿತ್ನಾ ಯಾರು? ಅಯ್ಯೋಯ್ಯೋ.
ಇಲ್ಲಿ ಯಲ್ಲಮ್ಮ ಗುಡ್ಡಕ್ಕೆ ಬಂದು ಸತ್ಯವತಿ ಅಮ್ಮ ತಾಯಿದ ಗುಡಿಗೆ ಬಂದರೆ ಜೋಗುಳ ಬಾವಿ ಕಡೆ ಬಂದು ಅಲ್ಲಿ ಪವಿತ್ರವಾದ ಒಂದು ನೀರಿಂದ ಒಂದು ದರ್ಶನ ಪಡ್ಕೊಂಡು ಫಸ್ಟ್ ಅದರಿಂದ ಕೈ ಕಾಲೆಲ್ಲ ಮುಖ ಎಲ್ಲ ತೊಳ್ಕೊಂಡು ಹೋಗ್ಬೇಕು. ಇಲ್ಲಿ ಬಂದರೆ ಏನು ಮಾಡ್ತಾರಂದ್ರೆ ಎಲ್ಲರೂ ಆಲ್ಮೋಸ್ಟ್ ಸ್ನಾನ ಮಾಡಿ ಹೋಗ್ತಾರೆ. ಇಲ್ಲಿದೇನೊಂದು ವಿಶೇಷ ಅಂತಂದರೆ ಇಲ್ಲಿ ಯಾರು ಬಂದು ಏನೋ ಒಂದು ಚರ್ಮ ರೋಗ ಒಂದು ಏನೋ ಇದ್ದರು, ಮೈ ಒಳಗೇನು ಜಡ್ಡು ಬ್ಯಾನ್ಗೇನು ಇದ್ರೆ ಇಲ್ಲಿ ಬಂದು ಜಳಕ ಮಾಡಿ ನೀರಿಂದ ಒಂದು ಇದೊಂದು ದರ್ಶನ, ನೀರಿಂದ ಒಂದು ಇದು ಮಾಡ್ಕೊಂಡು ಹೋದ್ರೆ ಫುಲ್ ಎಲ್ಲ ಹೋಗ್ತೈತಿ ಅಂತ ಒಂದು ಇದೈತಿ. ಅಫ್ಕೋರ್ಸ್ ಹಿಂಗೆ ಆಗ್ತೈತಿ. ಲಾಸ್ಟ್ ಟೈಮ್ ನನಗೂ ಇಲ್ಲಿ ಬಂದು ನನ್ನೆಲ್ಲ ಇಲ್ಲಿ ನೀರು ಇದ್ದಿದ್ದಿಲ್ಲ, ನಾ ಅಂದರೂ ಅದಿದ್ದಿದ್ರೋಗ ಎಲ್ಲ ತೊಳ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ರಶ್ಶುಗೆಲ್ಲ ತೊಳ್ಸ್ಕೊಂಡು ಹೋಗಿದ್ದೆ. ಆಲ್ಮೋಸ್ಟ್ ಎಲ್ಲ ಏನೇನು ಪಿಂಪಲ್ಸ್ ಎಲ್ಲ ಏನಿದ್ದಿದ್ದು ಎಲ್ಲ ಹೋಗಿದ್ದು. ಸೊ ಬರ್ರಿ ಅಂತ ನಾವು ಇಲ್ಲದಿದ್ದ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ನಾನ ಅಂತ ಮಾಡೋಕ್ಕಾಗೋದಿಲ್ಲ, ಅಟ್ಲೀಸ್ಟ್ ಕೈ ಕಾಲು ಮುಖ ತೊಳ್ಕೊಂಡು ನೀರಿಂದ ಇದು ಮಾಡ್ಕೊಂಡು ಹೋಗುವ ಅಂತ ಬಂದ್ವಿ. ಆದ್ಮೇಲೆ ಇನ್ನೊಂದು ಏನಾದ್ರೆ ನೀರಿಗೆ ಬಂದಾಗ ಹೇಸ್ಕೊಬಾರ್ದಂತ, ಹೇಸ್ಕೊಂಡ್ರೆ ಅದಕ್ಕೊಂದು ಏನೇ ಶಾಪ ಅದು ಅಂತ ಭಾಳ ಒಂದೇನು ದೊಡ್ಡ ಸ್ಟೋರಿನೇ ಐತಿ. ಇನ್ನೊಂದು ವಿಡಿಯೋ ಒಳಗೆ ಮಾಡಿ ಹೇಳ್ತೀನಿ. ರಶುಗೆಲ್ಲ ಮಾಡಿಸಿದೆ, ಅವ್ನು ಹೆದರಾತಿದ್ನ. ಮುಖ ಎಲ್ಲ ತೊಳಸಿ ನಾನು ತೊಳ್ಕೊಂಡೆ, ನಮ್ಮ ಮಮ್ಮಿನ ತೊಳ್ಕೊಂಡ್ರೆ ನಂಗೆ ಅಲ್ಲೊಂದೆರಡು ವೀಡಿಯೋ ಕ್ಲಿಪ್ಸ್ ಫೋಟೋಸ್ ಎಲ್ಲ ತೊಗೊಂಡೆ. ನೋಡಿರಿ ಎಲ್ಲರೂ ಬಂದು ಸ್ನಾನ ಅದು ಭಾಳೆಲ್ಲ ಮಾಡ್ಲಿಕತ್ತಿದ್ರು. ಬರ್ರಿ ನೀರಿಂದ ಒಂದು ಇದಾಯಿತು, ಕೈ ಕಾಲು ತೊಳ್ಕೊಂಡು ಈಗ ಸತ್ಯವತಿ ದೇವಿ ದರ್ಶನಕ್ಕೆ ಹೋಗೋಣ. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ನಾವು ಇಲ್ಲೆಲ್ಲೇನು ಬಂದೇವಲ್ಲ, ಇಲ್ಲಿ ನಿಂತ್ಕೊಳ್ಳಿಕ್ಕೂ ಜಾಗ ಇಲ್ಲ, ಹಿಂದೆ ನಿಂತ್ಕೊಂಡು ದರ್ಶನ ಪಡ್ಕೊಂಡು ಹೋಗಿದ್ವಿ. ಬಟ್ ಇವಾಗ ನೋಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಅನ್ಸಾತಿತ್ತು. ಏನ ಅಂತ ಹೇಳ್ರಿ ನೀವು, ದೇವ್ರ ಗುಡಿಗೆ ಬಂದ್ರೆ ದೇವ್ರ ದರ್ಶನ ಫಸ್ಟ್ ಬಾಗ್ಲಕ್ಕನ ಸಿಗ್ಬೇಕು ಅಂದಾಗ ಮನ್ಸು ಭಾಳ ಅಂದ್ರೆ ಭಾಳ ತೃಪ್ತಿಗೊಳ್ತೈತಿ. ಇಲ್ಲಾಂದ್ರೆ ಹಿಂದಿಲ್ಲ ಹಿಂದೆ ಮುಂದೆ ಹಿಂದೆ ನಿಂತ್ಕೊಂಡು ಅಲ್ಲೇ ಇಲ್ಲೇ ಸಿಕ್ಕೊಂಡು ಹಣಿಕೆ ಹಿಣ್ಕಿ ನೋಡಿದ್ರೆ ಅಷ್ಟು ಚಲೋ ಸ್ಯಾಟಿಸ್ಫ್ಯಾಕ್ಷನ್ ಸಿಗಂಗಿಲ್ಲ. ದೇವ್ರ ದರ್ಶನ ಬಂದಾಗ ಖಾಲಿ ಇರ್ಬೇಕು, ಶಾಂತವಾಗಿರ್ಬೇಕು. ನಾವು ಬಂದಾಗೂ ಹಾಗೆ ಇತ್ತು. ರಶನ್ನು ದರ್ಶನ ಪಡಿಸ್ಕೊಂಡ್ವಿ, ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಅಮ್ಮನ ಕಣ್ ತುಂಬ ನೋಡ್ಕೊಂಡು ಮತ್ತೆ ಹಿಂದಕ್ಕೆ ಗುಡ್ಡಕ್ಕೆ ಹೋಗಬೇಕು ಅಂತ ರೆಡಿ ಆದ್ವಿ. ನಮ್ಮ ರಶು ಅಲ್ಲೇ ಪ್ರಸಾದಗೋಸ್ಕರ ಕಾಯಕತ್ತಿದ್ನ. ಅವ ಎಲ್ಲಿ ಹೋದ್ರು ಮೇನ್ ಅವ್ಗೆ ಪ್ರಸಾದ ಬೇಕು ತಿನ್ನಾಕ.
ನೋಡಿರಿ, ಇಲ್ಲಿಂದನೇ ನೀವೆಲ್ಲ ಕುತ್ಕೊಂಡು ಮನೆಯೊಳಗೆ ಸತ್ಯವತಿ ದೇವಿದ ದರ್ಶನ ಪಡ್ಕೋರಿ. ಏನು ನಿಮ್ಮ ಮನೋಕಾಮನೆ ಏನೇನಂತ ಎಲ್ಲನೂ ಬೇಡ್ಕೋರಿ ಅಂತ ಕೇಳ್ಕೊತೀನಿ. ನೋಡಿರಿ, ಬೇರೆ ಎಲ್ಲ ನಜಾರ ಹೆಂಗಿತ್ತಲ್ಲ, ಖಾಲಿ ಖಾಲಿ ಇತ್ತು. ಬನ್ನಿ, ಇವಾಗ ಗುಡ್ಡಕ್ಕೆ ಹೋಗೋಕ್ಕೆ ಸಮಯ, ಎಲ್ಲಮ್ಮ ದೇವಿ ದರ್ಶನ ಪಡಿಲಿಕ್ಕೆ ಹೋಗೋ ಸಮಯ. ಬಂದ್ರಿ, ಬಂದು ಇಳಿದ್ವಿ, ಹೋಗ್ತಾ ಇದ್ದೀವಿ. ನೋಡಿರಿ, ರಶು ಎತ್ಕೊಂಡಿತ್ತು, ಭಾಳ ಬಿಸಿಲಿತ್ತಲ್ಲ, ಸುಡಾತಿತ್ತು ಅಂತ ಎಬ್ಬಿಸ್ಕೊಂಡು ಕರ್ಕೊಂಡು ಹೊಂಟಿದ್ರು ಅವ್ರ ಪಪ್ಪ. ನೋಡಿ, ಎಲ್ಲ ಖಾಲಿ ಇತ್ತು. ಖಾಲಿ ಇದ್ದರು ಎಲ್ಲ ಫುಲ್ ಸಾಮಾನೆಲ್ಲ ತುಂಬಿತ್ತು. ಡ್ರೆಸ್, ಬ್ಯಾಂಗಲ್ಸ್ ಎಲ್ಲನೂ ಹಚ್ಕೊಂಡು ಕುಂತಿದ್ರು. ನಮ್ಮ ರಶು ಇನ್ನು ಗುಡಿ ಹೋಗೋಕ್ಕಿಂತ ಬಿಫೋರ ನಂಗೆ ಅದು ಬೇಕು, ನಂಗೆ ಇದು ಬೇಕು ಅಂತಂದು ಆಟ್ಗಿ ಸಾಮಾನು ಅದು ಇದು ಅಂತ ಮೊದಲೇ ಎಲ್ಲ ಫರ್ಮಾಯಿಶ್ ಹೇಳಾಕತ್ತಿದ್ದ. ಮೊದಲೇ ಎಲ್ಲ ಸೆಲೆಕ್ಟು ಮಾಡಿ ಮಾಡಿ ಇಡಾಕತ್ತಿದ್ದ. ಅದು ಬೇಕು ನಂಗೆ, ಇದು ಬೇಕು ಅಂತ. ನೋಡಿರಿ, ಇಲ್ಲೆಲ್ಲ ಹೆಂಗೆ ಕೂತ್ಕೊಂಡಿದೆ ಜೋಗಮ್ಮಗಳು.
ಹಾಂ ಹಾಂ ಒಂದು.
ಫೈನಲಿ ನಮ್ಮ ಯಲ್ಲಮ್ಮ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ದ್ವಾರವಾಗ್ಲ ಬಂತು. ಅಲ್ಲೇ ಕುತ್ಕೊಂಡು ಎಲ್ಲರೂ ನಮಸ್ಕರಿಸಿ ಉದೋ ಉದೋ ಯಲ್ಲಮ್ಮ ದೇವಿ ಅಂತ ಹೇಳ್ತಾ ಒಳಗೆ ಅಮ್ಮನ ದರ್ಶನಕ್ಕೆ ಒಳಗೆ ಕಾಲಿಟ್ವಿ. ಇಟ್ಮೇಲೆಲ್ಲ ಫುಲ್ ರಶ್ ರಶ್ ಇದ್ದಿದ್ದಿಲ್ಲ ಈ ಸಲ. ಭಾಳ ನೋಡ್ರಿ, ಅಂಗಡಿ ಎಲ್ಲ ಇತ್ತು. ಅಲ್ಲಿ ಹೋಗೋದು ಕೂಡ ಮಂಗಳ ಮುಖರ ದರ್ಶನ ಆಯಿತು. ಅವರಂತೆ ಮುಂದೆ ಬಿಡೋದೇ ಇಲ್ಲ, ಅವ್ರಿಗೆ ಏನು ಕೊಡೋದು ಕೊಡು ಮಟ ಬಿಡೋಂಗೇ ಇಲ್ಲ. ಹಂಗೆ ರಶ್ಶು ರಶ್ಶು ಪಪ್ಪಾಗ ಅದು ಕಾಡ್ಸಾಕತ್ತಿದ್ರು, ರೊಕ್ಕ ಕೊಡೋ ಮಟ ಬಿಡಾತಿದ್ದಿಲ್ಲ. ಅವ್ರಿಗೆಲ್ಲ ಹಂಗೆ ದೃಷ್ಟಿ ಅದು ತೆಗೆದು ರಶ್ಶುಗೆ ಅವ್ಂಗೆ ಇದು ಮಾಡ್ಲಿಕ್ಕತ್ತಿದ್ರು. ನನಗಂತೂ ಒಬ್ರು ಹಿಡ್ಕೊಂಡು ಕುಂತು ಬಿಟ್ಟಿದ್ರು, ಬಿಡಾಕತ್ತಿದ್ದೇ ಇಲ್ಲ. ಒಟ್ಟು ಬಿಡೋದೇ ಇಲ್ಲ, ಅವ್ರಿಗೇನು ಕೊಡ್ಬೇಕು ಕೊಡೋ ಮಟ ಹಂಗೆ ಹಿಡ್ಕೊಂಡು ಕುಂತಿದ್ರು. ಅದು ನಾವು ಕೊಟ್ಟಷ್ಟು ನಮ್ಗೆ ಕೊಟ್ಟಕ್ಕಿಂತ ಸ್ವಲ್ಪ ಜಾಸ್ತಿನೇ ಕೊಡಿರಿ, ಜಾಸ್ತಿನೇ ಕೊಡಿರಿ, ಹಂಗೆ ಹಿಂಗೆ ಅಂತ ಹೇಳಾತಿದ್ರು. ಆಮೇಲೆ ಕೊಟ್ವಿ. ಕೊಟ್ಮೇಲೆ ನಾ ಹಿಂದೆ ನಿಂತ್ಕೊಂಡು ವಿಡಿಯೋ ಮಾಡಾಕತ್ತಿದ್ದೆ. ನಮ್ಮ ರಶಿಗೋದೆಲ್ಲ ಇದು ಮಾಡಿದ್ರು. ನಜರೆಲ್ಲ ತೆಗೆದು ಮುಂದಕ್ಕೆ ಹೋಗೋಣ ಅಂತ ಕರಿಯಾಕತ್ತಿದ್ದೆ ನಾನು. ನೋಡಿರಿ, ನನ್ನ ಗಂಟು ಬಿದ್ದಿದ್ರು, ನಾನು ಬರುವಾಗ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಬಂದು ಮತ್ತೆ ಅಲ್ಲಿ ಒಳಗಿಂದ ಹಣ್ಣು ಕಾಯಿ ಮಾಡಿಸ್ಕೊಂಡು ಅಮ್ಮನ ಗುಡಿ ಇದಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ಒಳಗಿಂದ ಹೊರಗಿಂದ ಒಳಗಿಂದ ಹೊಂಟ್ವಿ. ಹೋಗೋ ಮುಂದೆ ರಶುಗೆ ಫುಲ್ ಖುಷಿನ ಖುಷಿ, ಖುಷಿನ ಖುಷಿ, ನಡ್ಕೋಂತ ಹೊಂಟಿದ್ದ. ನೋಡಿ, ಎಲ್ಲ ಖಾಲಿ ಇತ್ತು. ಲಾಸ್ಟ್ ಟೈಮ್ ಬಂದಾಗಿದ್ದು ಈ ಕಡೆ ಎಲ್ಲ ನಾವು ಇಷ್ಟೆಲ್ಲ ಲೈನ್ ಹಚ್ಕೊಂಡು ಹೋಗಿದ್ವಿ ನಾವು. ಬಟ್ ಈ ವರ್ಷ ಈ ಸಲ ಹಂಗಿದ್ದಿಲ್ಲ, ಫುಲ್ ಡೈರೆಕ್ಟ್ ಎಂಟ್ರಿನೇ ಆಗತ್ತಿತ್ತು. ರಶ್ ನೋಡಿ ಹೆಂಗೆ ಹೆಂಗೆ ನೋಡ್ಲಿಕ್ಕತ್ತಾನ. ಅಲ್ಲೆಲ್ಲ ಕುಕ್ಮದು ಹಾಕಿರ್ತಾರಲ್ಲ, ಇಲ್ಲಿ ಯಾಕೆ ಇದು ಹಿಂಗೈತಿ, ಇಲ್ಲಿ ಯಾಕೆ ಚೆಲ್ಲಿದಾರ, ಇದು ಯಾಕೆ ಹಿಂಗೆ ಬಿದ್ದೈತಿ, ಹಂಗೆ ಹಿಂಗಂತ 108 ಪ್ರಶ್ನೆ ಕೇಳ್ಕೊಂಡು ಹೋಗ್ತಾ ಇದ್ದ. ಅವನ ಪ್ರಶ್ನೆಗೆಲ್ಲ ಉತ್ತರ ಕೊಡ್ಕೋಂತ ಹೋಗ್ತಾ ಇದ್ವಿ.
ನೋಡ್ರಿ, ಕೊನೆಗೆ ಬಂತು ಅಮ್ಮನ ಗುಡಿ. ಇಲ್ಲಿಂದ ದರ್ಶನ ಪಡ್ಕೊರಿ. ಅಲ್ಲಿ ಒಳಗೆ ಫೋನ್ ಅಲೌಡ್ ಇಲ್ಲ ಅಂತ ನಾವು ಸ್ವಲ್ಪ ಅಮ್ಮಂದಷ್ಟು ಸ್ವಲ್ಪ ಜಟಕ್ ಅಂತ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಒಂದು ಸ್ವಲ್ಪ ಇದು ಮಾಡಿ ನಿಮ್ಮ ದರ್ಶನಕ್ಕೋಸ್ಕರ ತೊಗೊಂಡೆ. ಆಮೇಲೆ ಇಲ್ಲಿ ಹೊರಗೆ ಬಂದು ಇಲ್ಲಿ ಚಂದ ಇತ್ತು ಅಮ್ಮಂದು ಫೋಟೋ. ಸೊ ಅಲ್ಲೇನೋ ಫೋಟೋ ಒಂದು ಫೋಟೋ ವಿಡಿಯೋಸ್ ತಕ್ಕೊಂಡು ಕ್ಲಿಪ್ಸ್ ಹಾಕೋಣ ಅಂತ ತಕ್ಕೊಂಡ್ವಿ ನಾನು, ರಶು. ಮಮ್ಮಿ, ರಶ್ ಸ್ವಲ್ಪ ಹಿಂದೆ ನಿಂತಿದ್ರು. ಮತ್ತು ಇಲ್ಲೇನೋ ಹೊರ ಹೋಗೋ ಎಕ್ಸಿಟ್ ಆಗುವಾಗೂ ಮಂಗಳಮುಖಿಯರು ಬಂದಿದ್ದರು. ಅವ್ರ ಕಡೆ ದರ್ಶನ ಅವ್ರ ಕಡೆಯಿಂದ ಇದು ಮಾಡ್ಕೊಂಡು ಅಮ್ಮಂದು ದರ್ಶನ ಮನಸ್ಫೂರ್ತಿಯಾಗಿ ತಗೊಂಡು ಖುಷಿ ಖುಷಿಯಿಂದ ಮತ್ತೆ ಬರ್ತೀವಿ ಅಮ್ಮ, ಜಲ್ದಿ ಕರೆಸ್ಕೋ ದರ್ಶನಕ್ಕೆ ಅಂತ ಹೇಳಿ ಬೇಡ್ಕೊಂಡು ನಾವು ಹೊರಗಡೆ ಬರಾಕತ್ತಿದ್ವಿ. ಕುತ್ಕೊಂಡ್ವಿ, ಕೂತ್ಕೊಂಡು ಹೊರಗೆ ಬರತ್ತಿದ್ವಿ, ಮತ್ತು ಲೇಟು ಆಗ್ತೈತಿ ಅಂತ ನೋಡ್ರಿ. ಆಮೇಲೆಲ್ಲ ಅಮ್ಮನ ದರ್ಶನ ಆದಮೇಲೆ ಕೊನೆ ಹೋಗೋದು ಎಲ್ಲಿಗೆ ಹೇಳಿ? ಎಣ್ಣೆ ಹೊಂಡಕ್ಕೆ. ಎಣ್ಣೆ ಹೊಂಡಕ್ಕೆ ಬಂದ್ವಿ. ಬಂದು ಇಲ್ಲಿ ಎಲ್ಲ ಉಡಿ ತುಂಬಿಸ್ಕೊಳ್ಳಿಕ್ಕೆಲ್ಲ ನಿಂತಿದ್ರು. ಅದಕ್ಕೆ ನೋಡುವ ಅಂತ ನಾನು ಫೋಟೋ ವಿಡಿಯೋಸ್ ಎಲ್ಲ ಮಾಡಿಕೊಂಡೆ. ಇಲ್ಲೇ ನಾನು, ರಶು ಪಪ್ಪ ಎಲ್ಲ ಹೋಗಿ ನೀರೆಲ್ಲ ಮೈಗೆಲ್ಲ ಚಿಮ್ಕಿಸ್ಕೊಂಡು ಒಂದು ಬಾಟ್ಲಿ ನೀರು ತೊಗೊಂಡ್ವಿ. ಅಫ್ಕೋರ್ಸ್ ಇದು ಎಣ್ಣೆ ಹೊಂಡದ ನೀರು ಭಾಳ ಪವಿತ್ರ ಅಂತಾರೆ. ನಾವೆಲ್ಲ ಹೋದ್ವಿ ಅಂದ್ರೆ ಒಂದು ಬಾಟಲ್ ತಂದಿಟ್ಕೊಂಡ್ಬಿಡ್ತೀವಿ. ಮನೆಯೊಳಗೆ ಏನರ ಹಿಂಗೆ ಹಬ್ಬ ಹರಿದಿದ್ದಾಗ ಗಂಗಾ ಜಲದ ಗತೆ ಇದನ್ನು ಐತ್ಲ ಮನೆಗೆಲ್ಲ ಸಿಂಪಡಿಸಿ ನಾವೆಲ್ಲ ಮನೆಯ ಶುಭ್ರಗೊಳಿಸ್ತೀವಿ. ರಶು ನನ್ನ ಸ್ಟಾರ್ಟ್ ಆತು ಈಗಿಂದಾನ, ನಂಗೆ ಅದು ಬೇಕು ಇದು ಬೇಕು ಅಂತ. ನೋಡ್ರಿ, ನಮ್ದೆಲ್ಲ ಲಕ್ಷ ಅಲ್ಲಿದ್ರೆ ಅವ್ನ ಲಕ್ಷ ಎಲ್ಲ ಆಟ್ಗಿ ಸಾಮಾನು ಕಡೆನೇ ಇತ್ತು. ನಂಗೆ ಅದು ಬೇಕು, ನಂಗೆ ಇದು ಬೇಕು ಅಂತ ಹಚ್ಚಿಬಿಟ್ಟಿದ್ದ. ನೋಡ್ರಿ ಎಲ್ಲ ಅವನ ಆ್ಯಕ್ಷನ್ ನೋಡಿ. ಅದು ಗನ್ ಬೇಕು, ಅದು ಬೇಕು, ಏನು ಬೇಕು ಅಂತ ಕೇಳಿದ್ರೆ, ಇಲ್ಲ ನಂಗೆ ಗನ್ ಬೇಕು, ಮನ್ಯಾಗ ಒಂದು 20 ಇದ್ದರೂ ಅದು ಬೇಕು, ನಂಗೆ ಗನ್ನ ಬೇಕಂತ ನಂಗೆ ಅವ್ರ ಪಪ್ಪ ಹೇಳಿಸ್ಕೊಂಡು ಅಂತ ಕರ್ಕೊಂಡು ಹೊಂಟಿದ್ದ. ನಮ್ಮವ್ವ ಬಿಸ್ಲಾಗ ಭಾಳ ಮುಖ ಒಣಗಿಸ್ಕೊಂಡು ಬರಾಕತ್ತಿದ್ಲು. ನೋಡಿರಿ, ನಾನು ರಶು ಮಾತಾಡಕತ್ತಿದ್ದೀವಿ. ನನ್ನ ಬ್ಯಾಡಪ್ಪ ಧಾರವಾಡದಾಗ ತೊಗೊಳಂದ್ರೆ, ಇಲ್ಲ ಅದ್ಯಾಕದು ಇಲ್ಲೇ ಬಂದೀವಿ, ಇಲ್ಲೇ ತೊಗೊಂಡು ಹೋಗೋಣ ಅಂತ ಹಠ ಮಾಡಾಕತ್ತಿದ್ದ. ಫೈನಲಿ ಬಂದ್ವಿ. ಬಂದು ಇಲ್ಲಂತೂ ಐತಲ್ಲ, ಒಂದೊಂದು ಟಾಯ್ಸು ಇಷ್ಟೊಂದು ಕಾಸ್ಟ್ಲಿ ಇರ್ತಾವೆ. ಇಲ್ಲಿ 50 ರುಪೀಸ್ ಸಿಗೋದಿದ್ರೆ ಅಲ್ಲಿ 150 200 ರುಪೀಸ್ ಸಿಗ್ತೈತಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ಮಕ್ಕಳ ಮುಂದೆ ನಾವು ಬಗ್ಬೇಕಾಗ್ತೈತಿ. ನಮ್ಮ ಮಹಾರಾಯ ಅದ ನಮ್ಮ ರಾಜ್ಕುಮಾರ, ಅದು ಒಂದು ಏನು ಹಿಡಿದ್ರೆ ಅದು ಹಿಡ್ದೇ ಬಿಡ್ತಾನೆ. ಅದ್ರ ಮುಂದೆ ಬೇರೆ ಏನು ತೋರಿಸಿದ್ರು ತಗೊಳ್ಳೋದೇ ಇಲ್ಲ. ಎಲ್ಲ ದರ್ಶನ ಪಡ್ಕೊಂಡು ಇಲ್ಲಿ ಏನರ ಹೋಟೆಲ್ನಾಗ ಏನರ ತೊಗೋಬೇಕು ತಿನ್ಬೇಕಂತ ಬಂದ್ವಿ. ಬಟ್ ಇಲ್ಲಿ ಏನೂ ಅಷ್ಟೊಂದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋಂಗೆ ಏನು ತಿನ್ನಾಕದು ಸಿಗಲ್ಲ. ಸೊ ಧಾರವಾಡಕ್ಕೆ ಹೋಗಿ ಏನಾರು ತೊಗೊಳೋಣ ಅಂತಂದು ಅಮ್ಮನ ಮಹಾದ್ವಾರದಿಂದ ಹೊರಗೆ ಬಂದ್ವಿ. ಅಂತೂ ಇಂತೂ ದರ್ಶನ, ಅಮ್ಮನ ದರ್ಶನ ಭಾಳ ಚೆನ್ನಾಗಾಯಿತು, ಖುಷಿ ಕೊಡ್ತು. I hope ನೀವು ನೋಡ್ತೀರಾ ಅಂತ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.